ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಬಿಜಿಕೆರೆ ಗ್ರಾಮದ ಕರಿಬಸಪ್ಪ ಅವರ ಪುತ್ರನಾದ ತೇಜಾರವರು ದಾವಣಗೆರೆ ಎನ್ಸಿಸಿ ಬೆಟಾಲಿಯನ್ ವತಿಯಿಂದ ದೆಹಲಿಯಲ್ಲಿ ಜನವರಿ ಇಪ್ಪತ್ತಾರರಂದು ನಡೆದ ಗಣರಾಜ್ಯೋತ್ಸವದ ಕರ್ತವ್ಯ ಪಥಸಂಚಲನಕ್ಕೆ ಭಾಗಿಯಾಗಿದ್ದು, ದೇಶದ ಗಮನ ಸೆಳೆದು ರಾಜ್ಯಕ್ಕೆ ಮತ್ತು ಸ್ವಗ್ರಾಮಕ್ಕೆ ಖ್ಯಾತಿಯನ್ನ ತಂದ ಪ್ರತಿಷ್ಠೆಯ ಹೆಮ್ಮೆಯ ಯುವಕನಿಗೆ ಕರ್ನಾಟಕ ರಾಜ್ಯ ದ್ರಾಕ್ಷಿ ಮತ್ತು ವೈನ್ ಮಂಡಳಿಯ ಅಧ್ಯಕ್ಷರಾದ ಯೋಗೇಶ್ ಬಾಬುರವರು ಸ್ವಗ್ರಾಮದ ಪ್ರತಿಭಾನ್ವಿತ ವಿದ್ಯಾರ್ಥಿ ಓದಿದ ಬಿಜಿಕೆರೆಯ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.